ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ನ್ಯೂಸ್ ಡೆಸ್ಕ್ ಇಂದ ನೇರವಾಗಿ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ. ದತ್ತರಾಜ್, ಏನಿದು ಈ ಟ್ರಾನ್ಸ್ಪೋರ್ಟ್ ಕಮಿಷನರ್ ಯೋಗೇಶ್ ಕರ್ಮಕಾಂಡ ಅಂತ, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ?
ಶಿಲ್ಪ, ಈ ಕೇಸು ಸಂಬಂಧಪಟ್ಟ ಹಾಗೆ, ಜಾತಿ ನಿಂದನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೇಳೋಕ್ಕಿಂತ ಮುಂಚೆ ಈ ಫಾರಂ 11 ಮತ್ತು ಫಾರಂ 11A ಅಂದರೆ ಏನು ಅನ್ನೋದನ್ನ ಸ್ವಲ್ಪ ತಿಳ್ಕೊಂಡು ಬರೋಣ. ಯಾಕಂತ ಹೇಳಿದ್ರೆ ದೂರದಾರೆ ಅಲ್ಲಿಂದ ಶುರು ಮಾಡ್ತಾಳೆ. ಒಂದು ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚೆ ಆಕೆ ಒಂದು ಡ್ರೈವಿಂಗ್ ಕ್ಲಾಸನ್ನು ಓಂ ಏನು ರಾಥೋಡ್ ಡ್ರೈವಿಂಗ್ ಕ್ಲಾಸ್ ಅಂತ ಹೇಳಿ ಯಲಹಂಕದ ಒಂದು ಭಾಗದಲ್ಲಿ ಡ್ರೈವಿಂಗ್ ಕ್ಲಾಸನ್ನು ನಡೆಸ್ತಾ ಇರ್ತಾರೆ. ಮಾಮೂಲಿಯಾಗಿ ಡ್ರೈವಿಂಗ್ LLಗಳನ್ನು ಪಡೆಯುವಂಥದ್ದು ಅಥವಾ DL ಪಡೆಯೋಕೆ ಯಾರ್ಯಾರು ಇದ್ದಾರೆ ಅಲ್ಲೆಲ್ಲ ಅಭ್ಯರ್ಥಿಗಳು ಅಥವಾ ಯಾರು ಲೈಸೆನ್ಸ್ ಹೋಲ್ಡರ್ ಯಾರು ಇರ್ತಾರೆ ಅಥವಾ ಯಾವ ವ್ಯಕ್ತಿಗಳಿರ್ತಾರೆ, ಹೋಗಿ ಲೈಸೆನ್ಸ್ ಬೇಕು ಅಂದಾಗ ಅಲ್ಲಿ ಟ್ರೈನಿಂಗ್ ತಗೊಂಡು ಅಲ್ಲಿ ಯಾವ್ಯಾವ ರೀತಿಯ ಪರೀಕ್ಷೆಗಳಿರ್ತವೆ, ಟ್ರಾಫಿಕ್ ರೂಲ್ಸ್ ಅಂದ್ರೆ ಏನು, ಇದೆಲ್ಲ ತಿಳ್ಕೊಂಡು ನಂತರದಲ್ಲಿ ಅರ್ಧ ಪಾರ್ಟನ್ನು RTOಗೆ ನೀಡುವಂಥದ್ದು, ಅಂದರೆ LL ಕೊಡುವಂಥದ್ದು, ನಂತರದಲ್ಲಿ DL ಕೊಡುವಂತಹ ಕೆಲಸವನ್ನು RTOದವ್ರು ಮಾಡ್ತಾರೆ. ಆದರೆ ಏನು ಇಂಡಿಯನ್ ಮೋಟರ್ ವೆಹಿಕಲ್ ಆ್ಯಕ್ಟ್ ಅಡಿಯಲ್ಲಿ 11A ಅಡಿಯಲ್ಲಿ ಒಂದು ಅನುಮತಿಯನ್ನು ಪಡೆಯುವಂಥ ಫಾರಂ 11A ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದ್ರೆ, ಆ ಒಂದು 11Aಯಲ್ಲಿ ನೇರವಾಗಿ ಲೈಸೆನ್ಸಿಂದ ಹಿಡಿದು ಓವರಾಲ್ ಆಗಿ ಯಾರು ಬಂದು ಫಸ್ಟ್ ಅರ್ಜಿ ಹಾಕ್ತಾರೆ, ನನಗೊಂದು ಲೈಸೆನ್ಸ್ ಬೇಕು ಅಂತ ಅರ್ಜಿ ಹಾಕ್ತಾರೆ, ಅಲ್ಲಿಂದ ಹಿಡಿದು ಲೈಸೆನ್ಸು ಮನೆಯವರೆಗೆ ತಲುಪೋರ್ವರೆಗೂ ಕೂಡ ಒಂದು ಡ್ರೈವಿಂಗ್ ಕ್ಲಾಸ್, ಡ್ರೈವಿಂಗ್ ಏನು ಟ್ರೈನಿಂಗ್ ಸೆಂಟರ್ ಏನಿರುತ್ತೆ ಅವರೇ ಎಲ್ಲ ಮ್ಯಾನೇಜ್ ಮಾಡ್ತಾರೆ. ಇದಕ್ಕಿರಬೇಕಾದಂಥ ಕೆಲ ವಿಚಾರಗಳು ಏನಂತ ಹೇಳಿದ್ರೆ, ಆ ಡ್ರೈವಿಂಗ್ ಕ್ಲಾಸು ಅದೇ ರೀತಿಯಾಗಿ ಉಳಿದಿರ್ತಕ್ಕಂಥ ಅವರ ಡ್ರೈವಿಂಗ್ ಕ್ಲಾಸ್ಗೆ ಹತ್ತಿರದಲ್ಲೇ 1 ಎಕರೆ ಜಾಗದಲ್ಲಿ ಎಲ್ಲ ಡ್ರೈವಿಂಗ್ ಯಾವ ರೀತಿಯಾಗಿ ಮಾಡಬೇಕು, ಜಿಗ್ಜಾಗ್ದಲ್ಲಿ ಹೋಗೋದು ಹೇಗೆ, ಯಾವ ರೀತಿಯ ನಿಯಮಗಳನ್ನು ಪಾಲನೆ ಮಾಡಬೇಕು, ಇದೆಲ್ಲದನ್ನು ಕೂಡ 30 ದಿನಗಳ ಕಾಲ ಒಂದು ಸರಿಯಾದ ರೀತಿಯಲ್ಲಿ ಏನು ಇಲ್ಲಿ ಯಾರು ಡ್ರೈವಿಂಗ್ ಕಲಿಯೋದಕ್ಕೆ ಬರ್ತಾರೆ ಮತ್ತು ಲೈಸೆನ್ಸನ್ನು ಪಡೆಯೋಕೆ ಬರ್ತಾರೆ ಅಂಥವರಿಗೆ ಹೇಳ್ಕೊಡುವಂತಹ ಕೆಲಸವನ್ನು ಮಾಡಲಾಗುತ್ತೆ. ಇಲ್ಲಿ RTO ಅವರ ಯಾವ ಪಾಲ್ದಾರಿಕೆನೂ ಇರಲ್ಲ. ನೇರವಾಗಿ RTO ಏನಿರುತ್ತೆ ಅಲ್ಲಿ ಸಹಿ ಮಾತ್ರ ಇರುತ್ತೆ. ಆ ಸಹಿ ಆದ ಮೇಲೆ ಕಾರ್ಡು DT ಅಥವಾ ಯಾವುದು ಕೊರಿಯರ್ ಮೂಲಕ ಬಂದು ಮನೆಗೆ ಸೇರುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಓಂ ರಾಥೋಡ್ ಡ್ರೈವಿಂಗ್ ಸೆಂಟರ್ ಸವಿತಾ ಅವರು ನಡೆಸ್ತಾ ಇದ್ರು. ಕಳೆದ 4-5 ವರ್ಷದಿಂದನೂ ಕೂಡ ನಡೆಸ್ಕೊಂಡು ಬಂದಿದ್ರು. ಅದಕ್ಕೆ ಇತ್ತೀಚೆಗೆ ಫಾರಂ 11A ಪ್ರಕಾರ ಒಂದು ಮಾಡ್ಕೊಂಡು ಹೋಗೋಣ, ಓವರಾಲ್ ಆಗಿ RTO ಸಂಪರ್ಕನೇ ಬೇಡ, ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಒಂದು ಅರ್ಜಿಯನ್ನ ಯಲಹಂಕ RTOದವರಿಗೆ ನೀಡುವಂತಹ ಕೆಲಸವನ್ನು ಮಾಡ್ತಾರೆ. ಆ ಅರ್ಜಿ ಮೇಲಾಧಿಕಾರಿಗಳಿಗೆ ಹೋಗುತ್ತೆ. ಅದೇ ರೀತಿಯಾಗಿ ಯೋಗೇಶ್ ಅವರೇನಿದ್ದಾರೆ ಈಗ RTO commissioner ಯಾರಿದ್ದಾರೆ ಅವ್ರಿಗೂ ಕೂಡ ಹೋಗಿ ತಲುಪುತ್ತೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಅರ್ಜಿ ಹಾಕಿದ ಸಮಯದಿಂದ ಹಿಡಿದು 2 ತಿಂಗಳ ಅವಧಿಯ ಒಳಗೆ ಈ ಒಂದು ಪರ್ಮಿಷನ್ ಅನ್ನು, ಅನುಮತಿಯನ್ನು ಕೊಡುವಂತಹ ಕೆಲಸವನ್ನು ಹಿರಿಯ ಅಧಿಕಾರಿಗಳು ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸವಿತಾ ಅವರು ಒಂದು ಏನು ಜಾತಿ ಸರ್ಟಿಫಿಕೇಟ್ ಅನ್ನು ಕೂಡ ಆ ಒಂದು ಅರ್ಜಿಯ ಜೊತೆ ನಮೂದಿಸುವಂತಹದ್ದು ಮತ್ತೆ ಅದರ ಜೊತೆ ಸೇರಿಸುವಂತಹ ಕೆಲಸವನ್ನ ಮಾಡಿ ಕಳಿಸ್ತಾರೆ. ಇದನ್ನ ನೋಡಿ 60 ದಿವಸ ಆಯಿತು, 90 ದಿವಸ ಆಯಿತು, 120 ದಿವಸ ಆಯಿತು, 4 ತಿಂಗಳು 5 ತಿಂಗಳಾದರೂ ಕೂಡ ಏನು ಅನುಮತಿ ಸಿಕ್ಕಿಲ್ಲ, ಯಾಕಪ್ಪ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, 1 ಎಕರೆ ಜಾಗನೂ ಕೂಡ ತೆಗೆದಿಟ್ಕೊಂಡಿದ್ದೀವಿ, ಡ್ರೈವಿಂಗ್ ಕ್ಲಾಸ್ಗೆ ಹುಡುಗರು ಬಂದು ಸೇರ್ಕೊಂಡಿದ್ದಾರೆ, ಇದೆಲ್ಲ ಹೆಂಗೆ ಇದೇ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಮುಂದುವರೆದ್ರೆ ನಾವು ಕಾಸು ಕೊಡೋದು ಕಷ್ಟ ಆಗುತ್ತೆ, ಅಥವಾ ನಾವು ಈ ಡ್ರೈವಿಂಗ್ ಸೆಂಟರ್ ಕೋಚಿಂಗ್ ಸೆಂಟರ್ ಏನಿರುತ್ತೆ ಅದನ್ನ ನಡೆಸೋಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಅವರು ಮತ್ತೆ ಸಾರಿಗೆ ಇಲಾಖೆಯ ಏನು ಹಿರಿಯ ಅಧಿಕಾರಿಗಳನ್ನ ಭೇಟಿಯಾಗೋದಕ್ಕೆ ಶಾಂತಿನಗರದ ಮುಖ್ಯ ಕಚೇರಿಗೆ, ಸಾರಿಗೆ ಅಂದರೆ ಏನು RTO ಕಚೇರಿಗೆ ಹೋಗ್ತಾರೆ. ಅಲ್ಲಿ ಮಾತಾಡುವಂತಹ ಕೆಲಸವನ್ನು ಮಾಡ್ತಾರೆ. ಈ ಟೈಮಲ್ಲಿ ಹಿರಿಯ ಅಧಿಕಾರಿ ಆಗಿರ್ತಕ್ಕಂಥ ಅಂದರೆ ಇವರು ಕಮಿಷನರ್ ಏನು RTO commissioner ಅವರು ಯೋಗೀಶ್ ಅವರು ಜಾತಿಯ ಬಗ್ಗೆ ನಿಂದಿಸಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಕೆ ಇತ್ತೀಚೆಗೆ ಅಂದರೆ 12ನೇ ತಾರೀಕು, ಇದೇ ತಿಂಗಳು 12ನೇ ತಾರೀಕು ಸವಿತಾ ಅವರು DCR ಅಲ್ಲಿ ಒಂದು ದೂರನ್ನ ಕೊಡ್ತಾರೆ. ಅಂದರೆ ಅಟ್ರಾಸಿಟಿ ಕೇಸ್ಗಳನ್ನ ಹ್ಯಾಂಡಲ್ ಮಾಡುವಂತಹ ಒಂದು ವಿಭಾಗ, ಆ ಭಾಗದಲ್ಲಿ ಒಂದು ಕಂಪ್ಲೇಂಟ್ಗಳನ್ನ ಕೊಡುವಂಥ ಕೆಲಸ ಮಾಡ್ತಾರೆ. ಕಂಪ್ಲೇಂಟನ್ನು ತಗೊಂಡಂತಹ ರಾಥೋಡ್ ಅವರು, ಅಂದರೆ ಈಗ ತಗೊಂಡಂತಹ ರವಿಕುಮಾರ್ ಅಂತ ಹೇಳಿ, ರವಿಕುಮಾರ್ ಅವರು ನೇರವಾಗಿ ಏನು DYSP ಆಗಿದ್ದಾರೆ, ಆ ಅಟ್ರಾಸಿಟಿ ಕೇಸ್ಗಳನ್ನ ಹ್ಯಾಂಡಲ್ ಮಾಡುವಂತಹ ಕೆಲಸಗಳು ಮಾಡ್ತಾರೆ. ಅದೇ ರೀತಿಯಾಗಿ DYSP Ravikumar ಅವರು ಮತ್ತೆ ಅವರ ಟೀಮು ನೇರವಾಗಿ ಎಲ್ಲಾಯಿತು, ಏನು ಇನ್ಸಿಡೆಂಟ್ ಆಯಿತು ಅಂತ ಹೇಳಿ RTO ಕಚೇರಿಯ ಕಮಿಷನರ್ ಎಲ್ಲಿ ಬೈಗುಳ ಆಯಿತು, ಯಾರು ಯಾವಾಗ ನಿಲ್ಲಿಸಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿಗೆ ಹೋಗಿ ಮಹಜರು ಮಾಡೋದಕ್ಕೆ ಹೋಗ್ತಾರೆ. ಇದನ್ನು ನೋಡಿದಂಥ ಯೋಗೇಶ್ ಅವರು, ಇಲ್ಲಿ ಯಾಕೆ ಮಹಜರ್ ಮಾಡಕ್ಕೆ ಬಂದಿದ್ರಿ, ನಿಮ್ಮ ಕೆಲಸ ಏನು, ಜಾತಿ ನಿನ್ನೆ ಕೇಸ್ ಹಾಕೊಂಡು ಈಗ ನಮ್ಮನ್ನ ಹೆದರ್ಸಕ್ಕೆ ಬರ್ತೀರಾ ಅಂತೇಳಿ ಹೆದರಿಸಿ ಅವ್ರನ್ನ ಅಲ್ಲಿಂದ ಓಡಿಸುವಂಥ ಕೆಲಸಗಳು ಮಾಡ್ತಾರೆ. ಓಡಿಸುವಂಥ ಕೆಲಸ ಅಷ್ಟೇ ಅಲ್ಲ, ನಂತರದಲ್ಲಿ ಏನಾಗುತ್ತೆ, ಅಲ್ಲಿ ಇನ್ವೆಸ್ಟಿಗೇಷನ್ ತನಿಖಾಧಿಕಾರಿಗಳನ್ನೇ ಚೇಂಜ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದ್ರು ಅನ್ನೋ ಒಂದು ಆರೋಪ ಇದೆ. ಈಗ ಎಟ್ ಪ್ರೆಸೆಂಟ್ ಈಗ DYSP Kumar ಅವರು ಈ ಕೇಸನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ರವಿಕುಮಾರ್ ಅವರನ್ನ ಅಲ್ಲಿಂದ ಕಳಿಸ್ಕೊಡುವಂತಹ ಕೆಲಸಗಳಾಗಿದೆ. ಅಂದರೆ ಪ್ರಭಾವ ಬೀರುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಈಗ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಇನ್ನು ಸವಿತಾ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯ ಸಿಗುತ್ತಾ ಸಿಗಲ್ವಾ, ಏನು ಮಾಡೋದಪ್ಪ ಮುಂದೆ? ಈಗ ಕಮಿಷನರ್ ವಿರುದ್ಧವಾಗಿ ಒಂದು ಕಂಪ್ಲೇಂಟ್ ಕೊಟ್ವಿ, ಈಗ ಫಾರಂ 11A ಪ್ರಕಾರ ಅನುಮತಿನೂ ಕೂಡ ಕೊಡ್ತಾ ಇಲ್ಲ, ಈ ಕಡೆ ಜಾತಿ ನಿಂದನೆ ಕೇಸ್ಗೆ ಒಂದು ನ್ಯಾಯವೂ ಕೂಡ ಸಿಗ್ತಾ ಇಲ್ಲ. ಇಲ್ಲಿ ಇರೋದು ಎರಡೇ ಜಾತಿ, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ. ಇಲ್ಲಿ RTOದಲ್ಲಿ ಏನು ಕೆಲಸ ಮಾಡ್ತಾರೆ, ಅವ್ರಿಗೆ ಏನು ಕೆಲಸ ಕೊಟ್ಟಿರ್ತಾರೆ, ಯಾರ್ದಾದ್ರು ಫಾರಂ ಬಂದರೆ ಅದಕ್ಕೆ ಸರಿಯಾದ ರೀತಿಯ ದಾಖಲೆಗಳಿದ್ದಾವ ಅಂತ ಹೇಳಿ ಸೈನ್ ಹಾಕಿ ಕಳಿಸುವಂಥ ಕೆಲಸಗಳು ಮಾಡಬೇಕು. ಅದನ್ನು ಬಿಟ್ಟು ಜಾತಿ ಪತ್ರ ಹಾಕಿದ್ರಿ ನೀವು ಅಂಥವ್ರು SC ST ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡೋಕೆ ಹೋದಾಗ ಇದೇ ರೀತಿಯಾದಂಥ ಕಂಪ್ಲೇಂಟ್ಗಳಾಗ್ತವೆ. ಈ ಸಂಬಂಧಪಟ್ಟಾಗೆ ಕೂಲಂಕುಷವಾಗಿ ತನಿಖೆ ನಡಿಬೇಕು, ಮತ್ತು ತಪ್ಪಿತಸ್ಥರು ಯಾರಿದ್ದಾರೆ ಅವರ ವಿರುದ್ಧವಾಗಿ ಒಂದು ಸರಿಯಾದ ರೀತಿಯ ಕಾನೂನು ರೀತಿಯ ಕ್ರಮ ಆಗಬೇಕು. ಇಲ್ಲದೆ ಹೋದರೆ ಈ ರೀತಿಯಾದಂಥ ಇನ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ. ಈ ಹಿಂದೆ ಎಲ್ಲ ಮೇಲ್ಜಾತಿ ಕೆಳಜಾತಿ ನೀರು ಹಾಕೋಕ್ಕೂ ಕೂಡ ದೂರದಲ್ಲೇ ಹೋಗಿ ನೀರು ಹಾಕುವಂತಹ ಕೆಲಸಗಳಾಗ್ತಾ ಇದ್ವು. ಈಗ 21, 22ನೇ ಶತಮಾನದಲ್ಲೂ ಕೂಡ ಈ ರೀತಿಯಾದಂಥ ಆಟಗಳನ್ನು ಆಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರು ಯಾರು ಕೂಡ ಸರ್ಕಾರಿ ನೌಕರಿಗೆ ಅರ್ಹವಾದಂಥ ವ್ಯಕ್ತಿಗಳಲ್ಲ. ಇವ್ರನ್ನ ಆದಷ್ಟು ಬೇಗ ಇಲ್ಲಿಂದ ಕಳಿಸ್ಕೊಟ್ರೆ ಉದ್ಧಾರ ಆಗುತ್ತೆ ಅನ್ನೋದು ಹೇಳ್ಬೋದು Shilpa.
Yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. Yes, exactly.